ಗೈಸ್, ಊಟ ಮಾಡಿ ಬಿಟ್ಟಿದ್ರಿ, ಊಟ ಮಾಡಿ ಎದ್ದೀವಿ. ಇದು ನೋಡ್ರಿ, ವಿನಯ್ ಚಳಿ ಹೊಡ್ಯದ. ಈಗ ಇದು ನಮಸ್ಕಾರ ಕರ್ನಾಟಕ ಮಂದಿ, welcome to my new vlog. ಕೆಲಸ ಮ್ಯಾಗ ಬಂದೀವಿ. ಇವತ್ತು ಗುರುವಾರ ಐತ್ರಿ. ಗುರುವಾರ ಲೆಕ್ಕಪತ್ರ ಬುಕ್ ತೊಗೊಂಬಂದಿರಿ. ಇವತ್ತು ಪಗಾರ ಮಾಡಬೇಕ್ರಿ ಸಂಜೆ. ಇವತ್ತು ಏನಿಲ್ರಿ, ನಾವು ಕೆಲಸ ಇಲ್ಲಿ ಮಾಡೋರ್ದೇವು ಮುಂದಿನ ಕೆಲಸ ಮ್ಯಾಗ ರೀ. ಇಲ್ಲಿ ಅರಿ ಬದಲಾಸ ಬಂದಿರಿ. ಇಲ್ಲಿ ನಮ್ಮ ಪರ್ಸನ್ನ ಕೆಲಸ ಮಾಡೋರು ಇವತ್ತ. ನಿನ್ನೆ ನಾನು ಮಾಡಿದ್ದು ತೋರಿಸ್ತಾನೆ ಬರ್ರಿ. ನಿನ್ನ ನೋಡ್ರಿ, ಇದ ಮಾಡಿದ್ದು ರೀ. ಇವತ್ತು ಭೀ ಇಲ್ಲೇ ಮಾಡೋರಿದೆವು. ಗೈಸ್, ಕೆಲಸ ಮಾಡಿ ಅರಿವಿ ಬದಲಾಸ್ ತಯಾರದು ರೀ. ಇವತ್ತು ನಾವು ಇಲ್ಲಿ ಕೆಲಸ ಮಾಡೋದೇವು ನೋಡ್ರಿ. ಇದ ಪೈಡಿಗೆ ಚಟ್ ಹೊಡಿದ್ರಿ. ಇದು ನೋಡ್ರಿ, ಇದೆಲ್ಲ ಗೆಲುವು ಮಾಡೋದಿದ್ರಿ ತೆಳಗಿನ ಮ್ಯಾಗ ತಕರ್. ಬಂಡ ह्यालाच पाड्या घालायचा बघ. हे सगळं हे ಇದ ಪೈಡ ಕರೆದ್ರಿ. ಜಾಗ ಒಂದು ತುಂಬ್ಕೊಂಡ್ ಬರಕ್ ಹೋಗಿದ್ರು ಅಂತ ಹೇಳಿ ಜಾಗ ಬಿಟ್ಟು ಇದು ಪೈಡ್ಕ. ಗೈಸ್, ಊಟ ಮಾಡಿ ಬಿಟ್ಟಿದ್ರಿ, ಊಟ ಮಾಡಿ ಎದ್ದೀವಿ. ಇದು ನೋಡ್ರಿ, ವಿನಯ್ ಚಳಿ ಹೊಡ್ಯದ. ಇದು ಪಾಡ್ ಹಾಕಿದ್ರ ನಾವು ಮ್ಯಾಗ ಹಾಕಿ ಬಂದಿರಿ ಈಗ ಎರಡು ಕಡೆ. ಏನ್ ಬಂಬು ಖಾನದಾರಲ್ಲ ಅದು ನೋಡ್ರಿ. ಎರಡು ಸ್ಟೆಪ್ ಹಾಕಿ ಬಂದಿರಿ, ಕೆಳಗಿನ ಹಾಕಿದ್ರಿ. ಆಮ್ಯಾಗ ಏನಿಲ್ಲ, ಚಟ್ ಹೊಡ್ಯಾರ ಇವು. ಇದೇ ಗೆಲುವು ಮಾಡಿ ಕೊಡಿದ್ರಿ. ಜಿನ್ನೆ ಇಲ್ರಿ, ಜಿನ್ನೆ ಕೊಡೋದು ಐತ್ರಿ ಇಲ್ಲಿ. ಬಂಡ ಬಾಂಬುಗಿ. ಗೈಸ್, ಕೆಲಸ ಮ್ಯಾಗ ಈಗ ಮನಿಗೆ ಬೇನ್ರಿ, ಪೇಮೆಂಟ್ ಅದು ಮಾಡೇನ್ರಿ. ಚಪ್ಪಲ್ ಒಂದು ಹರ್ದ ರೀ, ಕೆಲಸ ಮ್ಯಾಗ ಚಪ್ಪಲ್ ಒಂದು ಹರ್ದ ರೀ. ಇವು ನೋಡ್ರಿ, ಮಕ್ಕೊಂದಾರಿ ದುರ್ಗ್ಯಾ. ಇದು ನೋಡ್ರಿ, ಇವತ್ತು ಗುರುವಾರ ಐತ್ರಿ, ಮಾರ್ಕೆಟ್ಗೆ ಹೋಗೋರಿದೆವು. ಮಾರ್ಕೆಟ್ ಚಾಲು ಐತಿಲ್ಲ ಹಂಗೆ ಗೊತ್ತಿಲ್ಲ ರೀ. ಟೈಮ್ ಆಗೈತ್ರಿ, 7:30 ಆಗೈತಿ ನೋಡ್ರಿ. 7:45 ಆಗಿ ಹೋಗಿತ್ರಿ. 8 ಆದಂಗೆ ಐತ್ರಿ. ಈಗ ನೋಡೋಣ ಏನೈತಿ. ಮಾರ್ಕೆಟ್ ಇದ್ರೆ ಕಾಯಿಪಲ್ಲೆ ತೊಗೊಂಬರುದು, ಇಲ್ಲ ಮತ್ತೆ ಹಂಗೆ ತಿರ್ಗಾಡಿ ಹೋಗ್ಬರುದು ರೀ. ಗೈಸ್, ಮಾರ್ಕೆಟ್ದಾಗ ಬಂದಿದ್ರಿ ಖರೆ, ಮಾರ್ಕೆಟ್ ಎಲ್ಲ ಖಾಲಿ ಆಗೈತ್ರಿ. ಇದು ನೋಡ್ರಿ. ಮಾರ್ಕೆಟ್ದಾಗ ಬಂದು ಏನೂ ಆಗ್ಲಿಲ್ಲ ರೀ. ಬಟಾಟೆ ಬದ್ನಿಕಾಯಿ ಅಟ್ಟಾಗೈತ್ರಿ, ಉಳ್ಕಾದ ಏನೂ ಆಗಿಲ್ಲ. ಈಗ ಗಪ್ ಮನೆಗೆ ಹೋದ್ರಿ. ಯಾಕಂದ್ರೆ ಇಲ್ಲಿ ಈಗ ನಮಗೆ ಹುಡುಕಾಡ್ರಿ ಭೀ ಕಡ್ಡಿ ಏನು ಸಿಗಂಗಿಲ್ಲ. ಗೈಸ್, ಮಾರ್ಕೆಟ್ ಹೋಗಿ ಮನೆಗೆ ಬಂದ್ರಿ. ಇದು ನೋಡ್ರಿ, ಇವ್ರು ಬರ್ತಾಗ ಸ್ಕೇಲ್ ತೊಗೊಂಬಂದಾರ ನೋಡ್ರಿ. ಇವ್ರು ಸ್ಟೀಲ್ ಸ್ಕೇಲ್ ತೊಗೊಂಬಂದಾರ ರೀ. ಪ್ಲಾಸ್ಟಿಕ್ದು ಮುರಿಯದಾರ. ಈ ಸಾರಕ್ಕೆ ಪ್ಲಾಸ್ಟಿಕ್ದು ಮುರಿದು ಬಿಡದಾರ ರೀ. ಅದಕ್ಕೆ ಸ್ಟೀಲ್ ಪಾಲಿಶ್ ಮಾಡಿದಾನ ರೀ. ಈಗ ನೋಡೋದಿಲ್ಲ ರೀ, ಇವ್ರದ್ದು ಎಜುಕೇಶನ್ ಮುಗಿಸ್ತಕ ಸ್ಕೇಲ್ ಅನ್ನೋದಿಲ್ಲ ನೋಡ್ರಿ ಇವ್ರು. ಈಗ ನೋಡೋಣ್ರಿ ಏನೈತಿ, ಹಾಲು ಥರ ಹೋಯ್ತ್ರಿ ಮತ್ತು ಅಂಗಡಿಗೆ.
ಗೈಸ್, ಅಂಗಡಿಗೆ ಹೋಗಿ ಹಾಲಷ್ಟು ತೊಗೊಂಡ್ಬೇನ್ರಿ. ಈಗ ಏನಿಲ್ರಿ, ಗಪ್ ಮಕ್ಕೊಂಡ್ ಬಿಡದ್ರಿ. ಟೈಮ್ ಆಗೈತ್ರಿ ಈಗ ನೋಡ್ರಿ, 10 ಆಗೈತ್ರಿ ಈಗ. ನಾವು ಹಾಲು ತರಕ ಅಟ್ಟೆ ಲೇಟ್ ಮಾಡ್ತೀವಿ ಹೋಗಿ. ಉಳ್ಕ ಟೈಮ್ಗೆ ಏನು ಲೇಟ್ ಮಾಡಂಗಿಲ್ಲ ರೀ. ಇವತ್ತಿನ ನೋಡಿ ಎಲ್ಲೇ ಮುಗಿಸೋಣ್ರಿ. ವಿಡಿಯೋ ಚಲೋ ಅನ್ಸಿದ್ರೆ ಲೈಕ್ ಮಾಡಿರಿ, ಫಾಲೋ ಮಾಡಿರಿ, ಕಮೆಂಟು ಮಾಡಿರಿ.